ಒಂಟಿ ಬೀಜದ ಕಥೆಯನ್ನು ಎಲ್ಲ ಗಂಡು ಮಕ್ಕಳಿಗೂ ಈ ಹುಟ್ಟಿದ ತಕ್ಷಣ ಎರಡು ಬೀಜಗಳಿರಬೇಕು. ಕೆಲವು ಮಕ್ಕಳಿಗೆ ಒಂದೇ ಬೀಜ ಇರುತ್ತೆ, ಕೆಲವು ಮಕ್ಕಳಿಗೆ ಎರಡೂ ಬೀಜ ಇರಲ್ಲ. ಸ್ಕ್ರೋಟಮ್ಮಲ್ಲಿ, ಕನ್ನಡದಲ್ಲಿ ಅದನ್ನು ತರಡು ಅಂತಾರೆ, ಅದರೊಳಗೆ ಎರಡು ಬೀಜಗಳಿರಬೇಕು. ನಾನೊಬ್ಬ ವೈದ್ಯನಾಗಿ ಇಂಥ ಪದಗಳನ್ನು ಉಪಯೋಗಿಸ್ತೀನಿ. ದಯವಿಟ್ಟು ಯಾರೂ ನಾಚಿಕೋಬೇಡಿ, ಯಾರು ಅದರ ಬಗ್ಗೆ ಮುಜುಗರ ಪಡಬೇಡಿ. ಮಕ್ಕಳಿಗೆ ಎರಡು ಬೀಜ ಇರಬೇಕು. ಸೊ ನಾನು ಈಗ ಇಷ್ಟೊತ್ತು ಪೀನಿಸ್ ಬಗ್ಗೆ ತುಂಬ ಕಡೆ ಹಳ್ಳಿ ಕಡೆ ಮ ಅಕ್ಕಿ ಮರಿ ಅಂತಾರೆ, ನಿಕ್ ನೇಮ್ ಇಟ್ಕೊಂಡಿರ್ತಾರೆ, ಭಾಳ ಜನ ತುಣ್ಣೆ ಮರಿ ಅಂತಾರೆ. ದಯವಿಟ್ಟು ಮತ್ತೆ ನನ್ನ ರಿಕ್ವೆಸ್ಟು, ಡಾಕ್ಟ್ರ್ ಯಾಕೆ ಹಿಂಗೆ ಮಾತಾಡ್ತಾರೆ ಅಂತ, ಅದರ ಪದ ದೊಡ್ಡಬಳ್ಳಾಪುರದ ಕಡೆ ಬಂದರೆ ಅದನ್ನು ಹಂಗೆ ಅಂತಾರೆ. ದಯವಿಟ್ಟು ನಿಮ್ಮ ಮಗಿನ ಜನನಾಂಗನು ಭಾಳ ಡೀಸೆಂಟಾಗಿ ಮಾತಾಡಬೇಕು ಅಂದರೆ ಮಾನೆ ಅಂತಾರೆ, ಶಿಶ್ನ ಅಂತಾರೆ, ಪಿನೀಸ್ ಅಂತೀವಿ ನಾವು, ಕಾಕ್ ಅಂತೀವಿ ನಾವು. ಇದರಲ್ಲಿ ಏನಾದರೂ ಡಿಫೆಕ್ಟ್ ಇದ್ದರೆ ದಯವಿಟ್ಟು ಕರ್ಕೊಂಬನ್ನಿ. ದೊಡ್ಡವರಾದ ಮೇಲೆ ನೋಡಿಕೊಂಡ್ರೆ ಪ್ರಯೋಜನ ಆಗಲ್ಲ, ಕರೆಕ್ಟ್ ಮಾಡೋಕ್ಕಾಗಲ್ಲ. ಸೊ ಇವತ್ತು ನಾನು ಟಿ ವಿಯ ಮುಖಾಂತರ ಈ ಇನ್ಫಾರ್ಮೇಷನ್ ಇದು ಸಾಕಷ್ಟು ತಂದೆ ತಾಯಿಗಳಿಗೆ ಅರಿವು ಮೂಡಿಸ್ತದೆ. ಮಕ್ಕಳನ್ನ ದಯವಿಟ್ಟು ನಾಚಿಕೋಬೇಡಿ, ಎಲ್ಲೋ ಒಂದು ಕಡೆ ಹೆಸಿಟೇಟ್ ಮಾಡಬೇಡಿ. ಇವತ್ತೇ ನನ್ನ ಈ ಮಾತನ್ನು ಕೇಳಿದ ಮೇಲೆ ಇದುವರೆಗೂ ನಿಮ್ಮ ಮಕ್ಕಳ ಜನಾಂಗವನ್ನು ನೋಡದಿದ್ದವರು ದಯವಿಟ್ಟು ಚಡ್ಡಿ ತೆಗೆದು ನೀಟಾಗಿ ಎರಡು ಬೀಜಗಳಿದೆಯಾ ನೋಡಿ, ಅದನ್ನು ಕನ್ನಡದಲ್ಲಿ ತರಡು ಅಂತಾರೆ, ಸ್ಕ್ರೋಟಮ್ ಅಂತೀವಿ, ಎರಡು ಇದೆಯಾ ನೋಡಿ, ಆ ರೀಸಸ್ ಮಾಡೋ ಜಾಗವನ್ನು ಪೀನಿಸ್ ಅಂತೀವಿ. ದಯವಿಟ್ಟು ಚರ್ಮವನ್ನು ಹಿಂದೆ ಮಾಡಲಿಕ್ಕೆ ನೋಡಿ, ಆಗಲಿಲ್ಲ ಅಂದರೆ ಫೋರ್ಸಿಬಲಿ ಮಾಡೋಕ್ಕೆ ಹೋಗಬೇಡಿ. ಆ ಓಪನಿಂಗ್ ಏನಾದರೂ ಮುಂದೆ ತುದಿ ಇಲ್ದಿರೆ ಕೆಳಗಡೆ ಇದ್ದರೆ ದಯವಿಟ್ಟು ಇಮಿಡಿಯೇಟ್ಲಿ ಮಕ್ಕಳ ಡಾಕ್ಟ್ರಲ್ಲ, ಮಕ್ಕಳ ಸರ್ಜನ್ ಇರ್ತಾರೆ, ಪೀಡಿಯಾಟ್ರಿಕ್ ಸರ್ಜನ್. ನೀವು Indira Gandhi child health institute ಹೋದರೆ ಅಲ್ಲಿದ್ದಾರೆ, ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಇರ್ತಾರೆ, ವಿಕ್ಟೋರಿಯಾ ಎಲ್ಲ ಕಡೆ ಇರ್ತಾರೆ. ದಯವಿಟ್ಟು ನಿಮ್ಮ ಮಕ್ಕಳನ್ನು ತೋ ಕರ್ಕೊಂಡೋಗಿ ತೋರಿಸಿ ಅದನ್ನು ಕರೆಕ್ಟ್ ಮಾಡಿಸ್ಕೊಳ್ಳಿ. ನಮಸ್ಕಾರ.